ಮನುಷ್ಯನ ಕಾರಣಂ ಬಂಧ ಮೋಕ್ಷ ಅಂದರೆ ಯಾವುದೇ ರೀತಿಯ ಬಂಧನಕ್ಕೆ ಮತ್ತು ಲಿಬರೇಷನ್ಗೆ, ಮುಕ್ತಿಗೆ ಎರಡಕ್ಕೂ ಕೂಡ ಮನಸ್ಸೇ ಕಾರಣ ಅಂತ. ಸೊ ಈ ಮನಸ್ಸಿನ ಸಬ್ಜೆಕ್ಟ್ ನನ್ನನ್ನು ತುಂಬ ಮೊದಲಿಂದ ನನಗೆ ತುಂಬ ಇಷ್ಟ ಮನಸ್ಸಂತ ಸಬ್ಜೆಕ್ಟ್. ನಂಬಿಕೆ ಅನ್ನೋದು ತುಂಬ ಎಲರ್ಜಿ ನನಗೆ. ನಂಬಿಕೆ ಅಂದರೆ ನಂಬುದಂದರೆ ಅಂತ, ನಂಬುದಂದರೆ ನಂಬುವ ವಿಷಯದಲ್ಲಿ ಹೆಚ್ಚು ಜನ ಹೇಳ್ತಾರೆ ಮೊದಲಿಂದ ಬಂದದ್ದು, ಹಿರಿಯರು ಹೇಳಿದ್ದು, ಹಾಗೆ ನಂಬ್ತೇವೆ ನಾವು, ನಮ್ಮ ನಂಬಿಕೆಗೆ ತೊಂದರೆ ಆಗ್ಬೋದು, ಹೀಗೆಲ್ಲ ಹೇಳ್ತೇವೆ. ನಂಬಿಕೆ ಅಂದರೆ ಎಂತ? ನಂಬಿಕೆ ಅನ್ನೋದ ಪ್ರಶ್ನೆ ಹೇಗೆ ಬರ್ತದೆ? ಈಗ ನೀವು ಬಾಂಬೆ ಬಸ್ಸಲ್ಲಿ ಹೋಗ್ತಾ ಇದ್ದೀರಾ, ನೀವು ನಂಬ್ತೀರಾ ನಾನು ಬ್ಯಾಂಗ್ಳೂರಿಗೆ ಹೋಗ್ತೇನೆ. ಬಾಂಬೆ ಬಸ್ಸಲ್ಲಿ ಹೋಗುವ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇನೆ ಅಂತ ನಂಬಿದರೆ ಬ್ಯಾಂಗ್ಳೂರಿಗೆ ಹೋಗ್ತಾನ? ಬಾಂಬೆಗೆ ಹೋಗುದು, ಅರ್ಥ ಆಯ್ತಾ? ಅಥವಾ ಭೂಮಿ ಎಷ್ಟೋ ವರ್ಷಕ್ಕಿಂತ ಮೊದಲು ಭೂಮಿ ಚಪ್ಪಟೆ ಆಗಿದೆ ಅಂತ ನಂಬಿತಿದ್ರು, ಆಗ ಕೂಡ ಭೂಮಿ ನಂಬಿದ್ರು, ಆಗ ಕೂಡ ಭೂಮಿ ಉರುಟಾಗಿ ರೌಂಡ್ ಆಗಿ ಇತ್ತು. ನಂಬಿಕೆಯಿಂದ ಏನಾಗುದಿಲ್ಲ, ಒಂದು ಸತ್ಯ ಇರ್ತದೆ, ಅದು ಸುಳ್ಳು ಇರ್ತದೆ, ಎರಡರಲ್ಲಿ ಒಂದು ಇರ್ತದೆ. ಅಥವಾ ನಾವು ಅದನ್ನು ಹುಡ್ಕೊಂಡು ಹೋಗ್ಬೇಕು, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ. ಅದರ ಆ ಹುಡುಕುವ ಮನಸ್ಸಿರ್ಬೇಕು ನಮಗೆ ಮೊದಲು. ಯಾಕೆಂದರೆ ನಾನು ಇದೇ ವಿಷಯದಲ್ಲಿ ತುಂಬ ಕಡೆ ಹೋಗಿದ್ದೇನೆ, ತುಂಬ ಮೊದಲಿಂದ ನನಗೆ ಒಂದು 10-13 ವರ್ಷದಿಂದ ಇದರ ಹಿಂದೆ ತುಂಬ ಇಂಟ್ರೆಸ್ಟ್, ಅದನ್ನು ಹುಡ್ಕೊಂಡೋದೆ ನಾನು. ಏನಿದು ಮನಸ್ಸಿನ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ವೇದ, ಉಪನಿಷತ್ತು, ಏನೆಲ್ಲ ಗ್ರಂಥಗಳಿದೆ ಅದನ್ನೆಲ್ಲ ಸ್ಟಡಿ ಮಾಡಿದೆ. ದೊಡ್ಡ ದೊಡ್ಡ ಗುರುಗಳ ಹತ್ರ ಹೋದೆ, ಹಿಮಾಲಯದ ಸಾಧುಗಳ ಹತ್ರ, ಯಾರ್ಯಾರು ನೀವೆಲ್ಲ ನೋಡೋದ ಜಾಗಕ್ಕೆಲ್ಲ ಹೋಗಿದ್ದೇನೆ. ಅಲ್ಲಿ ಹೋಗಿ 3 ತಿಂಗಳು 6 ತಿಂಗಳು ಅಲ್ಲಿ ಕೂತೆ. ದೊಡ್ಡ ದೊಡ್ಡ ಹಿಮಾಲಯನ ಅಘೋರಿಗಳಿಗೆಲ್ಲ ಸಿಕ್ಕಿದೆ, ಹಿಮಾಲಯನ ಸಾಧುಗಳಿಗೆ ಸಿಕ್ಕಿದೆ. ನಂತರ ಹಿಪ್ನಾಟಿಸ್ಟ್ಗಳ ಹತ್ರ ಹೋದೆ, ತುಂಬ ಹಿಪ್ನಾಟಿಸ್ಟ್ಗಳನ್ನು ಮೀಟ್ ಮಾಡಿದೆ, ಸೈಕಾಲಜಿಸ್ಟನ್ನು ಮೀಟ್ ಮಾಡಿದೆ, ಮೆಂಟಲಿಸ್ಟ್ಗಳನ್ನು ಮೀಟ್ ಮಾಡಿದೆ. ಸೊ ಎಲ್ಲ ಕಡೆ ನಾನು ಹೋಗದ ಮ್ಯಾಟ್ರ್ ಇಲ್ಲ. ತುಂಬ ಇದನ್ನು ಹುಡುಕಾಡ್ಕೊಂಡು ಒಂದು 10-13 ವರ್ಷದಿಂದ ಅದರ ಹಿಂದೆ ತುಂಬ ಕಡೆ ಹೋದೆ. 2-3 ವರ್ಷದಿಂದ ಮಂತ್ರಗಳ ಬಗ್ಗೆ ತುಂಬ ಸ್ಟಡಿ ಮಾಡಿದೆ ನಾನು. ಮಂತ್ರಗಳ ಬಗ್ಗೆ, ಮಂತ್ರ ಕಲಿಬೇಕು, ಮಂತ್ರಗಳ ಪವರ್ ಅದರ ಬಗ್ಗೆ ತುಂಬ ಸ್ಟಡಿ ಮಾಡಬೇಕಂತೇಳಿ ದೊಡ್ಡ ದೊಡ್ಡ ಜನರಿಗೆ ಸಿದ್ದೆ. ಆ್ಯಕ್ಚುಲಿ ಅವರು ಜನರಿಗೆ ಸಿಗುವುದು ಕೂಡ ಇಲ್ಲ, ಅವರು ಅಂಥವ್ರ ಹತ್ರ ಎಲ್ಲ ಹೋದೆ. ತುಂಬ ಖರ್ಚೆಲ್ಲ ಮಾಡಿಕೊಂಡು ಅವರು ಇವರಿಗೆಲ್ಲ ಸಿಕ್ಕಿ ಅಲ್ಲಿ ಹೋಗಿ ಒಂದು 6-7 ತಿಂಗಳು ಅಲ್ಲಿ ಒಂದು ಕಡೆ 6-7 ತಿಂಗಳು ಅದರ ಬಗ್ಗೆ ತುಂಬ ಸ್ಟಡಿ ಮಾಡಿದೆ. ಎಲ್ಲ ಅದನ್ನು ತಿಳ್ಕೊಳ್ಬೇಕಂತ ನನಗೆ ಇತ್ತು, ಏನು ಹೊಸತು ಏನಿದೆ ತಿಳ್ಕೊಳ್ಳುವ, ಅದೇ ನಮ್ಮ ತಲೆಯಲ್ಲಿತ್ತು ಮೊದಲು. ಯಾವುದನ್ನು ಕೂಡ ಎರಡು ಜನ ಲೋಕದಲ್ಲಿ ಎರಡು ರೀತಿ ಜನ ಇರ್ತದೆ. ಒಂದು ವಿಷಯ ನಂಗೆ ಗೊತ್ತಾಯ್ತು ಅದರಲ್ಲಿ, ಏನು ಈ ಗುರುಗಳಾಗಲಿ, ಧಾರ್ಮಿಕ ಗುರುಗಳಾಗಲಿ, ಸಾಧುಗಳಾಗಲಿ, ಅಥವಾ ಸೈಕಾಲಜಿಸ್ಟ್ ಆಗಲಿ, ಯಾರೇ ಆಗಲಿ, ಎಲ್ಲರೂ ತಮ್ಮ ತಮ್ಮ ಬಿಲೀಫ್ ಸಿಸ್ಟಮ್ ಒಳಗೆ ಇದ್ದಾರೆ ಅಂತ. ಯಾರು ಅದಕ್ಕಿಂತ ಹೊರಗೆ ಬಂದು ಆಲೋಚನೆ ಮಾಡೋದಿಲ್ಲ.
ಕೊನೆಗೆ ನಾನು ಏನು ಮಾಡಿದೆ, ಹಿಪ್ನೋಸಿಸನ್ನು ಸ್ಟಡಿ ಮಾಡಲಿಕ್ಕೆ ಚಾಲು ಮಾಡಿದೆ. ಹಿಪ್ನೋಸಿಸ್ ಸ್ಟಡಿ ಮಾಡುವಾಗ ನನಗೆ ಮನಸ್ಸಿನ ಅದ್ಭುತವಾದ ಗುಣ, ಮನಸ್ಸಿನ ಅದ್ಭುತವಾದ ಸಾಮರ್ಥ್ಯ ಇದೆಲ್ಲ ಅರಿವಾಯ್ತು ಹೋಯ್ತು. ಏನು ಬೇಕಾದ್ರೂ ಮಾಡ್ಬೋದು ನೀವು ಹಿಪ್ನೋಟಿಸ್. ನಾನೀಗ ನಿಮಗೆ ಹಿಪ್ನೋಟಿಸಮಲ್ಲಿ ನಿಮಗೆ ಟ್ರಾನ್ಸಲ್ಲಿ ಕರ್ಕೊಂಡು ಹೋದರೆ ನಿಮ್ಮನ್ನು ನಾನು ಏನು ಬೇಕಾದರೂ ಮಾಡ್ಬೋದು. ಅಂದರೆ ಮನಸ್ಸು ಏನೇನು ಸೃಷ್ಟಿಸ್ತದೆ, ನೆಗೆಟಿವ್ ಹೆಲಸಿನೇಷನ್ ಸೃಷ್ಟಿ ಮಾಡ್ತದೆ, ಪಾಸಿಟಿವ್ ಹೆಲಸಿನೇಷನ್ ಸೃಷ್ಟಿ ಮಾಡ್ತದೆ, ಕಣ್ಣಿಗೆ ಇದ್ದದ್ದನ್ನು ಇಲ್ಲ ಅಂತ ತೋರಿಸ್ತದೆ, ಕಣ್ಣಿಗೆ ಇಲ್ಲದ್ದನ್ನು ಇದೆ ಅಂತ ತೋರಿಸ್ತದೆ, ಇರುವುದನ್ನು ಇಲ್ಲ ಅಂತ ತೋರಿಸ್ತದೆ. ಇದು ಮನಸ್ಸಿನ ಶಕ್ತಿ. ಹೋಲ್ ಎಲ್ಲದ್ದು ಧರ್ಮಗಳು ಮತ್ತು ಮತ ಪಂಥ ಅಥವಾ ಏನು ರೋಗ, ಅದು ಏನೆಲ್ಲ ಭೂತ ಪ್ರೇತ ಪಿಶಾಚಿ ಏನೆಲ್ಲ ತೋರಿಸ್ತಾರೆ, ಇದೆಲ್ಲ ಹ್ಯಾಲೋಸಿನೇಷನ್. ನಾನಿದನ್ನು ಸುಮ್ಮನೆ ಬೇರೆಯವರ ಭಾವನೆಗೆ ನೋವು ಮಾಡಬೇಕು, ಬೇರೆಯವರಿಗೆ ತೊಂದರೆ ಮಾಡಬೇಕು ಆ ರೀತಿ ಹೇಳ್ತಾ ಇಲ್ಲ. ಕೆಲವು ಅದ್ಭುತವಾದ ಅನುಭವ ಆಯಿತು ಎಲ್ಲದರಲ್ಲಿ ಇದೆ. ಮಂತ್ರದಿಂದ ಮಾವಿನಕಾಯಿ ಉದುರುವುದಿಲ್ಲ ಅಂತ ಯಾರಾದರೂ ಹೇಳಿದರೆ ಅವನಷ್ಟು ಮೂರ್ಖತನ ಯಾರಿಲ್ಲ. ಮಂತ್ರದಿಂದ ಮಾವಿನಕಾಯಿ ಕೊಡೋರಿರ್ತಾರೆ, ಬೇರೆ ಕೂಡ ಮಾಡೋದು. ಯಾಕಂದರೆ ಹೋಲ್ ಯೂನಿವರ್ಸ್ ಇದೆ ಅಲ್ಲ, ಹೋಲ್ ಯೂನಿವರ್ಸ್ ಸೈಂಟಿಫಿಕಲಿ ಕೂಡ ಹೋಲ್ ಯೂನಿವರ್ಸ್ ಇರುವುದು ವೈಬ್ರೇಷನಿಂದ. ವೈಬ್ರೇಷನಿಂದ ಎನರ್ಜಿ ಆಗ್ತದೆ, ಎನರ್ಜಿಯಿಂದ ಮ್ಯಾಟರ್ ಬರ್ತದೆ. ಮಂತ್ರವಿಜ್ಞಾನ ಪೂರ್ತಿ ನಿಂತಿರುವುದೇ ವೈಬ್ರೇಷನ್ನಿಂದ. ನಾವು ಅದನ್ನು ಯೂಸ್ ಮಾಡಿದ್ದೇವೆ. ಎಷ್ಟೋ ಯಾರು ದೊಡ್ಡ ದೊಡ್ಡ ಸೈಕಾಲಜಿಸ್ಟ್ ಹತ್ರ ಆಗದ್ದು, ಯಾರ್ಯಾರು ದೊಡ್ಡ ದೊಡ್ಡ ಏನು ತಾಂತ್ರಿಕ ಮಾಂತ್ರಿಕರು ಅವರಿಂದ ಆಗದ್ದನ್ನು ಕೂಡ ನಾವು ಮಾಡಿದ್ದೇವೆ. ದೊಡ್ಡ ದೊಡ್ಡ ಕೇಸನ್ನು ಕೂಡ ನಾವು ಇದುಗಳು ಎಲ್ಲ ಆಧಾರದ ಮೇಲೆ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೇನೆ. ಗಾಯ ಇರ್ತದಲ್ಲ, ಈ ಗಾಯ ಇರ್ತದಲ್ಲ, ಗಾಯದ ಕ್ಯೂ ಸ್ವಲ್ಪ ಫಸ್ಟ್ ತೆಗೆದ್ರೆ ಅದರದ್ದು ಸ್ವಲ್ಪ ನೋವಾಗ್ತದೆ. ಹಾಗಂತ ನೋವಾಗ್ತದೆ ಅಂತೇಳಿ ಗಾಯವನ್ನು ಟ್ರೀಟ್ ಮಾಡೋದು ಬಿಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ಈಗ ಮಾತಾಡುವ ಕೆಲವರಿಗೆ ಸ್ವಲ್ಪ ನೋವಾಗ್ಬೋದು, ಆದರೆ ನಾನು ಸುಮ್ಮನೆ ನಿಮ್ಮನ್ನು ಟೀಕೆ ಮಾಡಬೇಕಂತ ಮಾತಾಡ್ತಾ ಇಲ್ಲ. ನನ್ನೊಂದು 13-14 ವರ್ಷಗಳ ನನ್ನ ಅನುಭವದಿಂದ, ನನ್ನ ಅದರಲ್ಲಿ ಮಾಡಿದ ನನ್ನ ಕೆಲಸದಿಂದ ನಾನು ಮಾತಾಡ್ತಿದ್ದೇನೆ. ಏನು ಸುಮ್ಮನೆ ನಾನು ಟೀಕಿಸ್ಬೇಕಂತ ಮಾತಾಡ್ತಾ ಇಲ್ಲ. ಜಾಸ್ತಿ ಬೇರೆಯವರಿಗೆ ಬೇಸರ ಆಗುವಾಗ ನಾನು ನಡ್ಕೊಳ್ಳೋದಿಲ್ಲ. ಏನಾದರೂ ಸ್ವಲ್ಪ ಬೇಸರ ಆದರೆ ಆಗ್ಬೋದು, ಏನು ಮಾಡಲಿಕ್ಕೆ ಆಗೋದಿಲ್ಲ. ಈ ಧಾರ್ಮಿಕರಂತ ತನ್ನಂತಾನು ಕರ್ಕೊಳ್ಳುವವರಿದ್ದಾರಲ್ಲ, ಅವರು ಧರ್ಮಕ್ಕೆ ಮಾಡಿದ ಹಾನಿ. ಆ್ಯಕ್ಚುಲಿ ಅವರು ಧಾರ್ಮಿಕರೇ ಅಲ್ಲ. ಈ ಧರ್ಮದ ಹೆಸರಲ್ಲಿ ಏನೆಲ್ಲ ನಡೀತದೆ, ಏನೆಲ್ಲ ಮಾಡಿದ್ರು ಧರ್ಮದ ಹೆಸರಲ್ಲಿ, ಅವರು ಧಾರ್ಮಿಕರಲ್ಲ ನಿಜವಾಗಿ. ಅವ್ರು ಧರ್ಮದ ಹೆಸರು ಮಾಡ್ತಾರೆ, ಖಾಲಿ ಧರ್ಮವನ್ನು ಯೂಸ್ ಮಾಡುವವರು ಅವರು. ಹಾಗೆ ವಿಜ್ಞಾನದ ಹೆಸರಲ್ಲಿ, ವಿಚಾರವಾದದ ಹೆಸರಲ್ಲಿ ಏನೆಲ್ಲ ಮಾಡ್ತಾರೆ, ಅವರು ಕೂಡ ಆ್ಯಕ್ಚುಲಿ ವೈಜ್ಞಾನಿಕರಲ್ಲ, ಯಾವುದೇ ಸಂಶೋಧನೆ ಮಾಡಿರೋದಿಲ್ಲ ಅವರು. ಅವರು ಒಂದು ಅವರ ಬಿಲೀಫ್ ಸಿಸ್ಟಮಲ್ಲಿ, ಅವರ ವೇ ಆಫ್ ಥಿಂಕಿಂಗಲ್ಲಿ ಅವ್ರು ಸರಿ ಅಂತ ಎನಿಸ್ತಿದ್ದಾರೆ, ಇವರು ಇವರ ಬಿಲೀಫ್ ಸಿಸ್ಟಮಲ್ಲಿ ಸರಿ ಅಂತ ಹೇಳ್ತಿದ್ದಾರೆ. ಇವರೇನು ಮಾಡ್ತಾರೆ ಆಯಿತು, ದೇವರಲ್ಲಿ ಅಂತ ಕೇಳಿದರೆ ಇಲ್ಲಿ ಮುಟ್ಟಿ ತೋರಿಸ್ತೇವೆ, ಗೊತ್ತಾ ನಮಗೆ ಎಲ್ಲಿದ್ದಾರೆ ಅಂತ. ಯಾಕಂದರೆ ನಮ್ಮ ಹಿರಿಯರು ಹೇಳಿದ್ದಾರೆ ಇಲ್ಲಿ ಅಂತ. ಬೇರೆ ಎಲ್ಲಿಯಾದರೂ ಹೇಳಿದರೆ, ಕಾಲಲ್ಲಿ ಹೇಳಿದರೆ ಕಾಲು ಮುಟ್ಟಿ ತೋರಿಸ್ತಿದ್ವಿ. ಯಾವಾಗ ಅನುಭವ ಬರೋದಿಲ್ಲ ಆಗ ಅಷ್ಟವರೆಗೆ ಅಜ್ಞಾನವೇ. ನೀವು ಎಷ್ಟೇ ಓದ್ಕೊಂಡಿರಿ, ಎಷ್ಟೇ ತಿಳ್ಕೊಂಡಿರಿ, ಪ್ರಾಕ್ಟಿಕಲ್ ಆಗಿ ನಿಮಗೆ ಅದನ್ನು ಮಾಡಲಿಕ್ಕಾಗದಿದ್ದರೆ ಅದು ಅಜ್ಞಾನ ಅಂತಲೇ ಲೆಕ್ಕ.
ಒಂದು ರೀತಿಯ ಜನರು ಇರ್ತಾರೆ, ನಾನು ಅದನ್ನೆಲ್ಲ ನಂಬುದಿಲ್ಲ, ಅದೆಲ್ಲ ಫೇಕ್ ಹಾಗೆ ಹೀಗೆ. ಮತ್ತೊಬ್ಬರು ಇರ್ತಾರೆ, ಇಲ್ಲ ನಾವು ಅದನ್ನು ನಂಬ್ತೇವೆ. ಇದರಲ್ಲಿ ಈ ಎರಡು ಇಬ್ಬರದ್ದು ಕೂಡ ಬಿಲೀಫ್ ಸಿಸ್ಟಮ್, ಇಬ್ಬರದ್ದು ಕೂಡ ಯಾರು ನಂಬುದಿಲ್ಲ ಅಂತ ಹೇಳುವ ಅನ್ನೋದು ಬಿಲೀಫ್ ಸಿಸ್ಟಮೇ, ನಂಬ್ತೇನೆ ಅಂತ ಹೇಳುವ ಅನ್ನೋದು ಬಿಲೀಫ್ ಸಿಸ್ಟಮ್. ಇಬ್ಬರಿಗೂ ಕೂಡ ಗೊತ್ತಿರುತ್ತೆ. ಅಜ್ಞಾನಕ್ಕಿಂತ ದೊಡ್ಡ ಅಧರ್ಮ ಬೇರೆ ಇಲ್ಲ. ಕೃಷ್ಣ ಅದನ್ನೇ ಹೇಳೋದು, ಅಧರ್ಮಂ ಧರ್ಮಮಿತಿಯ ಮನ್ಯತೆ ತಮಸಾವೃತ ಅಂತ. ಅಂದರೆ ಅಧರ್ಮವನ್ನೇ ನಾವು ಧರ್ಮ ಅಂತ ತಿಳ್ಕೊಂಡು ಬಿಡ್ತೇವೆ, ಯಾಕಂದರೆ ನಾವು ಆ ಬಿಲೀಫ್ ಸಿಸ್ಟಮಲ್ಲಿ ಇರ್ತೇವೆ. ಐಫೋನನ್ನು ಕರೆಕ್ಟಾಗಿ ಯೂಸ್ ಮಾಡಲಿಕ್ಕೆ ಗೊತ್ತಿದ್ದ ಒಬ್ಬ ಎಜುಕೇಟೆಡ್ಗೆ ಯಾರಿಗಾದ್ರೂ ಕೊಟ್ಬಿಡಿ, ಅವನು ಅದನ್ನು ಅವನಿಗೆ ಗೊತ್ತು ಅದರ ಪಾಸಿಬಿಲಿಟೀಸ್ ಏನು ಅಂತ. ಅದನ್ನು ಏನು ಬೇಕಾದರೂ ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಬೋದು, ಇಡೀ ವರ್ಲ್ಡ್ನೊಟ್ಟಿಗೆ ಕನೆಕ್ಟ್ ಆಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅವನಿಗೆ ಅದರ ಗೊತ್ತಿರ್ತದೆ ಅದರ ಪಾಸಿಬಿಲಿಟೀಸ್ ಏನಂತ. ಏನು ಗೊತ್ತಿಲ್ಲದ ಅವನು ಏನು ಮಾಡ್ತಾನೆ, ಖಾಲಿ ಅದರಲ್ಲಿ ಹಾಯ್ ಹಲೋ ಮಾತಾಡೋದು ಅಷ್ಟೇ ಗೊತ್ತಿರೋದು ಅವನಿಗೆ. ಇದು ಗ್ರೇಟ್ ಪ್ರಾಬ್ಲಮ್ ಇದೆ, ದೊಡ್ಡ ಪ್ರಾಬ್ಲಮ್ ಇದೆ ಅದದ್ದು. ನಮಗೇನು ಗೊತ್ತಾ, ಈ ವರ್ಲ್ಡಲ್ಲಿ ಮೋಸ್ಟ್ ಕಾಂಪ್ಲಿಕೇಟೆಡ್ ಮತ್ತು ಸೊಫಿಸ್ಟಿಕೇಟೆಡ್ ಮೆಷಿನ್ ಅಂದರೆ ಮನುಷ್ಯನ ದೇಹ. ಮನುಷ್ಯನ ದೇಹಕ್ಕಿಂತ ದೊಡ್ಡದು, ಅಷ್ಟು ಕಾಂಪ್ಲಿಕೇಟೆಡ್, ಅಷ್ಟು ಮುಂದುವರಿದಂಥದ್ದು ಯಾವುದೇ ಮೆಷಿನ್ ಇಲ್ಲ ಭೂಮಿ ಮೇಲೆ. ಏನಾಗಿದೆ, ಇದು ನಮಗೆಲ್ಲ ಸಿಕ್ಕಿದೆ, ಅದನ್ನು ಯೂಸ್ ಮಾಡೋದು ಹೇಗಂತ ಗೊತ್ತಿಲ್ಲ ನಮಗೆ. ಖಾಲಿ ಇದೆ, ಮದುವೆ, ಮಕ್ಕಳು, ತಿನ್ನುವುದು, ಮಲಗೋದು, ಇಷ್ಟೇ ಆಗಿದೆ. ಅಂದರೆ ಹೇಗೆ ಒಂದು ಐಫೋನ್ ಯಾರು ಗೊತ್ತಿಲ್ಲದ ಕೈಯಲ್ಲಿ ಸಿಕ್ಕಿದ್ರೆ ಹೇಗೆ ಆಗ್ತದೆ, ಹಾಗಾಗಿದೆ. ನಮಗೆ ಇಷ್ಟು ದೊಡ್ಡ ಒಂದು ಸೊಫಿಸ್ಟಿಕೇಟೆಡ್ ಕಾಂಪ್ಲಿಕೇಟೆಡ್ ಮೆಷಿನ್ ನಮಗೆ ಸಿಕ್ಕಿದೆ, ಅದನ್ನು ಯೂಸ್ ಮಾಡಲಿಕ್ಕೆ ನಮ್ಗೆ ಗೊತ್ತಿಲ್ಲ. ಏನಾಗ್ತದೆ, ಇದೇ ನಮಗೆ ಇದನ್ನು ಆಪರೇಟ್ ಮಾಡಲಿಕ್ಕೆ ಗೊತ್ತಿಲ್ಲದೆ ನಮ್ಮ ಯಾವುದೇ ಶಕ್ತಿ ಅನ್ಲಾಕ್ ಆಗೋದಿಲ್ಲ. ಶಕ್ತಿಗಳನ್ನು ಅನ್ಲಾಕ್ ಮಾಡ್ಬೋದು, ಬಾಡಿಯನ್ನು ಅನ್ಲಾಕ್ ಮಾಡ್ಬೋದು. ಯಾಕೆ ಇವರು ಬುದ್ಧಿಜೀವಿಗಳಾಗಲಿ ಯಾರಾಗಲಿ ಏನಾದರೂ ಇದ್ದರೆ ಅದನ್ನು ಪವಾಡ ಪವಾಡ ಅದಿಲ್ಲ ಅದಿಲ್ಲ ಯಾಕೆ ಹೇಳ್ತಾರೆ? ಬಾಡಿಯನ್ನು ಅನ್ಲಾಕ್ ಮಾಡ್ಬೋದು, ಬಾಡಿ ಒಂದು ಮೆಷಿನ್ ಅಲ್ಲ, ಮೆಷಿನನ್ನು ಅನ್ಲಾಕ್ ಮಾಡ್ಬೋದು. ಅದಕ್ಕೆ ಕೆಲವು ಪ್ರೊಸೀಡಿಂಗ್ಸ್ ಇದೆ, ವಿದ್ಯೆ ಇದೆ. ಅದೇನು ದೇವರಿಗೆ, ಧರ್ಮಕ್ಕೆ, ನಂಬಿಕೆಗೆ ಸಂಬಂಧಪಟ್ಟ ವಿಷಯವಲ್ಲ ಅದು. ಬಾಡಿಯನ್ನು ನಾವು ಹೇಗೆ ಬೇಕಾದರೂ ನಾವು ಅದನ್ನು ಆ್ಯಕ್ಟಿವೇಟ್ ಮಾಡ್ತಾ ಹೋಗ್ಬೋದು. ಆ್ಯಕ್ಟಿವೇಟ್ ಮಾಡ್ತಾ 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 ಡಿಫ್ರೆಂಟ್ ಆದ ಪವರ್ಗಳು ಬರ್ತವೆ, ಪವರ್ಗಳೆಲ್ಲ ಇರ್ತವೆ. ನಾವೇನು ಮನುಷ್ಯನ ಬಾಡಿ ಮೈಂಡನ್ನು ಹೆಚ್ಚು ಅಂದರೆ ಒಂದು 10% ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ 2%, 3%, 5, whatever may be, 5%, 10%ವರೆಗೆ ಯೂಸ್ ಮಾಡಿರ್ತಾರೆ. ಉಳಿದ 90% ಪಾಸಿಬಿಲಿಟೀಸ್ ಉಂಟಲ್ಲ, ಅದರಲ್ಲಿ 90% ಪಾಸಿಬಿಲಿಟೀಸ್ ಉಂಟಲ್ಲ, ಅದನ್ನು ಹೇಗೆ ಅನ್ಲಾಕ್ ಮಾಡೋದು, ಅದನ್ನು ಸ್ಟಡಿ ಮಾಡಬೇಕು. ಈಗ ನಾವು ಸುಮ್ಮನೆ ಅದು ಸುಳ್ಳು ಇದು ಸುಳ್ಳು ಅದಕ್ಕೇನು ಮೀನಿಂಗ್ ಇಲ್ಲ, ಅದು ಸತ್ಯ ಇದು ಸತ್ಯ ಹೇಳೋದು ಕೂಡ ಮೀನಿಂಗ್ ಇಲ್ಲ. ಒಂದು ಬ್ಲ್ಯಾಂಕ್ ಆಗಿ ನಾವು ಸ್ಟಡಿ ಮಾಡಬೇಕು ಅದನ್ನು ಸ್ಟಡಿ. ನನ್ನನ್ನು ಈ ಅಸತ್ಯದಿಂದ ಸತ್ಯದೆಡೆ ಕೊಂಡು ಹೋಗು ಋಷಿಗಳ ಪ್ರಾರ್ಥನೆ ಇತ್ತು. ಯಾಕಂದರೆ ಅವರಿಗೆ ಕೂಡ ಒಂದು ಫಿಕ್ಸ್ ಆಗಿ ಇರ್ಬೋದಿತ್ತು, ಎಲ್ಲ ನನಗೆ ಗೊತ್ತಿದೆ. ಆ್ಯಕ್ಚುಲಿ ನಮ್ಗೆ ಏನು ಗೊತ್ತಿದೆ, ಏನು ಗೊತ್ತಿಲ್ಲ ನಮಗೆ. ಎಲ್ಲ ಯಾರೋ ಪುಸ್ತಕದಲ್ಲಿ ಬರೆದದನ್ನು ಯಾರ ಹೇಳಿದ್ದನ್ನು ಕೇಳ್ಕೊಂಡು ನಮ್ಮ ಕೃಷ್ಣ ಇದ್ದಾನಲ್ಲ, ಮಾಡೋದು ಸಬ್ಜೆಕ್ಟೇ ಇಲ್ಲ ಭೂಮಿ ಮೇಲೆ. ಮನಸ್ಸು ಎಲ್ಲದನ್ನು ಮನಸ್ಸು ಕವರ್ ಮಾಡ್ತಾ ಇತ್ತು. ನಾನು ಎಲ್ಲ ವಿಷಯದಲ್ಲಿ ಮಾತಾಡಬೇಕಾಗ್ತದೆ. ಮನಸ್ಸು ಕವರ್ ಮಾಡೋದು ಸಬ್ಜೆಕ್ಟ್ ಲವ್ ಅಂತ ಹೇಳ್ತೇವಲ್ಲ, ಪ್ರೀತಿ ಅಂತ. ಆ್ಯಕ್ಚುಲಿ ಪ್ರೀತಿ ಅಂತ ಹೇಳಿದರೆ ಪ್ರೀತಿ ಅನ್ನೋದು ಇರುವುದಿಲ್ಲ. ಆ್ಯಕ್ಚುಲಿ ವಿಷಯ ಏನು ಗೊತ್ತಾ, ನಾವು ಒಂದು ವಿಷಯವನ್ನು ನಮ್ಮ ಯಾವುದೇ ಒಂದು ವ್ಯಕ್ತಿ ಆಗಲಿ, ಒಂದು ವಿಷಯ ಆಗಲಿ, ಒಂದು ಮನೆ ಆಗಲಿ, ಒಂದು ವಸ್ತು ಆಗಲಿ, ಏನಾಗಲಿ, ಅದನ್ನು ನಮ್ಮದು ಅಂತ ಯಾವಾಗ ತಿಳ್ಕೊಳ್ತೇವ ಆಗ ಈ ಮೋಹ ಬರ್ತದೆ. ಅದರಲ್ಲಿ ಮೋಹ ಅಂತ ಹೇಳ್ತೇವೆ.
ಏನು ಹೇಳ್ತಾನೆ, ನಾನು ಹೆಂಡ್ತಿನ ಬಿಟ್ಟು ಒಂದು ನಿಮಿಷ ಕೂರ್ಲಿಕ್ಕೆ ಆಗೋದಿಲ್ಲ, ನನಗೆ ತುಂಬ ಪ್ರೀತಿ ಅವಳಂದರೆ. ಓಕೆ, ಪ್ರೀತಿ ಇರ್ಬೋದು, ಅದು ಸೆಕೆಂಡರಿ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಅದು ಅವನು ನಂದು ಅಂತ ತಿಳ್ಕೊಂಡಿರ್ತಾನೆ ಅದನ್ನು. ಆ್ಯಕ್ಚುಲಿ ಮದುವೆ ಆಗೋ ಮೊದಲು ಅವನಿಗೆ ಹೆಂಡತಿಯನ್ನು ನೋಡಿದರೆ ಅವನಿಗೆ ಹೆಂಡತಿ ಏನಾದರೂ ಗೊತ್ತೇ ಇರೋದಿಲ್ಲ ಹುಡುಗಿ ಯಾರಂತಲೇ. ಮದುವೆ ಆದ ಕೂಡಲೇ ಅದು ನಂದು ಅಂತ ತಿಳ್ಕೊಳ್ತಾನೆ. ಅವಳಿಗೆ ಒಂದು ತಲೆನೋವು ಹೋದರೂ ಇವನಿಗೆ ಟೆನ್ಷನ್. ಬಿಟ್ಟವರನ್ನು ಅಬ್ಸರ್ವ್ ಮಾಡಿ, ಹೆಂಡತಿ ಬ್ರೇಕಪ್ ಆದ ನಂತರ, ಹೆಂಡತಿ ಬ್ರೇಕಪ್ ಆಗಲಿ, ಆಗ ಅವರ ಹತ್ರ ಮಾತಾಡಿ. ಅವನು ಹೆಂಡತಿಗೆ ಬೈತಾನೆ, ಹೆಂಡತಿಗೆ ಏನಾದರೂ ಕೆಟ್ಟದಾದರೆ ಖುಷಿ ಆಗ್ತದೆ ಅವನಿಗೆ, ಯಾಕಂದರೆ ಅವನು ತನ್ನ ಬೌಂಡ್ರಿಯಿಂದ ಹೊರಗೆ ಹಾಕಿರ್ತಾನೆ ಅವಳನ್ನು. ಯಾರನ್ನು ಕೂಡ ಉಂಟಲ್ಲ, ಏನು ಈ ದೇಶ ಧರ್ಮ ಏನು ಇದು ಸಂಘರ್ಷ ಎಲ್ಲ ಇದೆ ಭೂಮಿ ಮೇಲೆ. ಈ ಧರ್ಮ ಅಧರ್ಮಗಳ ನಡುವಿನ ಸಂಘರ್ಷ ಅಲ್ಲ, ಇದು ಇಬ್ಬರದ್ದು ಬಿಲೀಫ್ ಸಿಸ್ಟಮ್ಗಳ ನಡುವಿನ ಸಂಘರ್ಷ. ತಾನು ಒಪ್ಪಿಕೊಂಡಿದ್ದನ್ನು ತಾನಂತ ನಂದು ಸರಿ ಆಗಬೇಕಂತ ಇವನು, ಅವನು ಸರಿ ಆಗಬೇಕಂತ ಅವನು, ಇಬ್ಬರದ ಬಿಲೀಫ್ ಸಿಸ್ಟಮ್ ನಡುವೆ ರಿಲೇಷನ್ ಹಾಳಾಗೋದು ಅದರಿಂದಲೇ. ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಇದೇ ರೀತಿ, ದೇಶ ದೇಶಗಳ ನಡುವಿನ ಸಂಘರ್ಷ ಕೂಡ ವಿಚಾರ ಎಲ್ಲ ಇಬ್ಬರ ವಿಚಾರ ಬಿಲೀಫ್ ಸಿಸ್ಟಮ್, ಇಬ್ಬರದ್ದು ಬಿಲೀಫ್ ಸಿಸ್ಟಮ್ ನಡುವಿನ. ಇನ್ನು ಏನೇನು ಐಡಿಯಾ ಉಂಟು ನೋಡುವ. ಮತ್ತು ಜನ ಎಲ್ಲ ಜಾಸ್ತಿ ಜನ ನನ್ನೊಟ್ಟಿಗೆ ಕನೆಕ್ಟ್ ಆದರೆ, ಜಾಸ್ತಿ ಸಬ್ಸ್ಕ್ರೈಬರ್ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋ ಮಾಡ್ತೀನಿ. ಎಲ್ಲ ಟಾಪಿಕ್ ಹೋಗಿ ಮಾತಾಡುವ, ತುಂಬ ಇಷ್ಟ ಇದೆ. ನಾವು ಅಷ್ಟು ಯಾರೆಲ್ಲ ಬಂದರು ಭೂಮಿ ಮೇಲೆ, ಶಂಕರಾಚಾರ್ಯರು ಬಂದರು, ವಿವೇಕಾನಂದರು ಬಂದರು, ಜೀಸಸ್, ಯಾರು ಎಷ್ಟೆಷ್ಟು ದೊಡ್ಡ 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 ಆತ್ಮಗಳೆಲ್ಲ ಭೂಮಿ ಮೇಲೆ ಬಂದರು. ಏನೆಲ್ಲ ಚೇಂಜ್ ಮಾಡಬೇಕಂತ ಯಾರಾದರೂ ಸ್ವಲ್ಪ ಚೇಂಜ್ ಆಗಿದ್ದಾರಾ? ಯಾರೂ ಚೇಂಜ್ ಆಗೋದಿಲ್ಲ. ಯಾರು ಮತ್ತೊಬ್ಬರ ಮಾತು ಕೇಳಿ ಚೇಂಜ್ ಆಗೋದಿಲ್ಲ. ತಮಗೆ ಎಷ್ಟು ಬೇಕಾ, ತಮ್ಮ ನಾಲೆಜಿಗೆ ಎಷ್ಟು ಬರ್ತದ ಅಷ್ಟೇ ಮಾತಾಡೋದು. ಎಲ್ಲರೂ ತಮಗೆ ಎಷ್ಟು ಬೇಕಾ ಅಷ್ಟನ್ನು ಮಾತ್ರ ತಗೊಳ್ಬೋದು. ಯಾರನ್ನು ಕೂಡ ಉದ್ಧಾರ ಮಾಡ್ತೇನೆ ಅಂತ ನಮ್ಮ ತಲೆಯಲ್ಲೇ ಇರಬಾರ್ದು. ಇಷ್ಟು ಧರ್ಮಗಳು ಬಂತು, ಏನಾದರೂ ಪ್ರಯೋಜನ ಆಗಿದೆ? ಏನಿಲ್ಲ. ಗ್ರಂಥ ಅಲ್ಲೇ ಇರ್ತದೆ, ಇವರು ತಮ್ಮ ಬಿಲೀಫ್ ಸಿಸ್ಟಮಲ್ಲಿ ಇರ್ತಾರೆ. ಅದರಿಂದ ಏನು ನಮ್ಮ ಬೇರೆಯವ್ರನ್ನ ಚೇಂಜ್ ಮಾಡ್ತೇನೆ, ಏನು ದೊಡ್ಡ ಮಾಡ್ತೇನೆ ಆ ಅಂತ ಭ್ರಮೆ ಎಲ್ಲ ನನಗಿಲ್ಲ. ಈಗ ಏನಾದರೂ ಸ್ಪೆಷಲ್ ಮಾತಾಡುವ, ಏನಾದರೂ ಅರ್ಥ ಆಗೋರಿಗೆ ಅರ್ಥ ಆದರೆ ಸಾಕು. ನನಗೇನು ಎಲ್ಲ ತುಂಬ ಜನ ಸೇರಿಸಬೇಕು, ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿಸ್ಕೊಳ್ಬೇಕು ಅಂಥದ್ದೆಲ್ಲ ಏನೂ ಇದಿಲ್ಲ. ನನ್ನ ಮಾತು ಅರ್ಥ ಆಗೋರು, ನನ್ನ ವಿಚಾರ ಒಳ್ಳೆ ಮಾತಾಡ್ತಿದ್ದಾನೆ, ಏನು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾನೆ, ನನ್ನ ಏನು ವಸತಿ ಹೇಳ್ತಾ ಇದ್ದಾನೆ ಗೊತ್ತಿದ್ದರೆ ಬಿಟ್ಟು ತುಂಬ ವಿಷಯ ಮಾತಾಡ್ತೀನಿ ಇದ್ರ ಬಗ್ಗೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾತಾಡ್ತೀನಿ, ನಿಮ್ಮ ಭಾಷೆಯಲ್ಲೇ ಮಾತಾಡ್ತೀನಿ. ಆ್ಯಕ್ಚುಲಿ ನನ್ನ ಕನ್ನಡ ಸ್ವಲ್ಪ ವೀಕ್ ಆದರೂ ಈ ನನ್ನ ಸಬ್ಜೆಕ್ಟ್ ಇದು ಲೋಕಲ್ ಇಶ್ಯೂಸ್ ಎಲ್ಲ ಕವರ್ ಮಾಡ್ತದೆ, ಅದಕ್ಕಿಂತ ಕನ್ನಡದಲ್ಲಿ ಮಾತಾಡ್ತೇನೆ. ಏನಾದರೂ ಮಿಸ್ಟೇಕ್ ಇದ್ದರೆ ಭಾವನೆ ಯಾವತ್ತೂ ಎಕ್ಸ್ಪ್ರೆಸ್ ಮಾಡಬೇಕು, ಫೀಲಿಂಗನ್ನು ಯಾವತ್ತೂ ಸಪ್ರೆಸ್ ಮಾಡೋದು. ಫೀಲಿಂಗನ್ನು ನೀವು ಎಕ್ಸ್ಪ್ರೆಸ್ ಮಾಡೋದಿದ್ದರೆ ಅದು ಮತ್ತು ರೋಗ ಆಗ್ತದೆ, ಮತ್ತು ಮಾನಸಿಕ ರೋಗ ಆಗ್ತದೆ, ದೈಹಿಕ ರೋಗ ಆಗ್ತದೆ. ಸೊ ಫೀಲಿಂಗನ್ನು ಯಾವತ್ತೂ ಎಕ್ಸ್ಪ್ರೆಸ್ ಮಾಡಿ. ನಿಮಗೆ ಇಷ್ಟ ಆಯಿತಾ ಲೈಕ್ ಮಾಡಿ. ಕನೆಕ್ಟ್ ಆಗಬೇಕಂತ, ನನ್ನೊಟ್ಟಿಗೆ ಕನೆಕ್ಟ್ ಆಗಬೇಕಂತ ಉಂಟಾ, ಸಿಂಪಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ, ಮಾತಾಡುವ ಮಾತು. ಇವತ್ತಿಗೆ ಇಷ್ಟು ಸಾಕು. ನಮಸ್ಕಾರ.